ನಮಸ್ಕಾರ ವೀಕ್ಷಕರೇ, ಶುಭೋದಯ.
ನಮಸ್ಕಾರ
ಸಮಾಜದ ವಿವಿಧ ಕ್ಷೇತ್ರಗಳಲ್ಲಿ ತಮ್ಮನ್ನು ತೊಡಗಿಸಿಕೊಂಡಿರುವ ವ್ಯಕ್ತಿಗಳ ಬದುಕಿನ ಸಾಧನೆಯ ಹತ್ತಿರದ ಪರಿಚಯ ಮಾಡಿಕೊಡುವ ಸದಭಿರುಚಿಯ ಬೆಳಗು ನೇರ ಪ್ರಸಾರಕ್ಕೆ ನಿಮಗಿದು ಸ್ವಾಗತ. ಬದುಕಿಗಾಗಿ ಒಂದು ವೃತ್ತಿಯನ್ನು ಅವಲಂಬಿಸಿ ಪ್ರವೃತ್ತಿಗಾಗಿ ಹಲವಾರು ಕ್ಷೇತ್ರಗಳಲ್ಲಿ ತಮ್ಮನ್ನು ತೊಡಗಿಸಿಕೊಂಡಿರುವ ಅನೇಕ ವ್ಯಕ್ತಿಗಳನ್ನು ನಾವು ದಿನನಿತ್ಯ ಕಾಣ್ತಾನೆ ಇರ್ತೇವೆ. ಇದರಿಂದ ಸಮಯದ ಸದುಪಯೋಗವಾಗುತ್ತೆ, ಸದ್ಬಳಕೆ ಆಗುತ್ತೆ ಅನ್ನೋದು ಕೂಡ ಅಷ್ಟೇ ನಿಜ. ವೃತ್ತಿಯಲ್ಲಿ ವಾಯುವ್ಯ ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ಸಂಸ್ಥೆಯ ವಿಭಾಗೀಯ ನಿಯಂತ್ರಣಾಧಿಕಾರಿಗಳಾಗಿ, ಪ್ರವೃತ್ತಿಯಾಗಿ ಸಾಹಿತ್ಯ ಕೃಷಿಯಲ್ಲಿ ತೊಡಗಿರುವ ಡಾಕ್ಟರ್ ಯಲ್ಲಪ್ಪ ಕೆ ಕೆ ಪುರ ಇಂದಿನ ಬೆಳಗು ನೇರ ಪ್ರಸಾರದ ಅತಿಥಿ. ಡಾಕ್ಟರ್ ಯಲ್ಲಪ್ಪ ಕೆ ಕೆ ಪುರ ಜನಿಸಿದ್ದು ಸಾವಿರದ ಒಂಬೈನೂರ ಐವತ್ತೆಂಟರಲ್ಲಿ ಚಿತ್ರದುರ್ಗ ಜಿಲ್ಲೆ ಮೊಳಕಾಲ್ಮೂರು ತಾಲೂಕಿನ ಕೆ ಕೆ ಪುರ ಎಂಬ ಗ್ರಾಮದಲ್ಲಿ. ತಂದೆ ಯಲ್ಲಪ್ಪ, ತಾಯಿ ದುರ್ಗಮ್ಮ. ಬಾಲ್ಯದ ಗ್ರಾಮೀಣ ವಾತಾವರಣ ಹಾಗೂ ಬಡತನದ ಬದುಕು ಜೀವನದಲ್ಲಿ ಮುಂದೆ ಬರಲು ಸಹಕರಿಸಿತು. ಕುಟುಂಬದ ಕಷ್ಟಕರ ಜೀವನದ ನಡುವೆಯೂ ಹಂತಾನು ಹಂತವಾಗಿ ವಿದ್ಯಾಭ್ಯಾಸ ಮುಂದುವರಿಸಿ ಕನ್ನಡದಲ್ಲಿ ಎಂಎ ಸ್ನಾತಕ, ಆನಂತರ ಬಿ ಎಡ್ ಪದವಿ ಪಡೆದಿದ್ದು ಒಂದು ಬಗೆಯ ಸಾಧನೆಯೇ. ಚೆನ್ನಾಗಿ ಓದಿ ಉಪನ್ಯಾಸಕನಾಗಬೇಕೆಂಬ ಕನಸು ಈಡೇರಿದ್ದು ಮಡಿಕೇರಿಯ ಕಾಲೇಜೊಂದರಲ್ಲಿ. ಶಾಲಾ ಕಾಲೇಜು ದಿನಗಳಲ್ಲಿಯೇ ಸಾಹಿತ್ಯ ಕಾವ್ಯ ರಚಿಸುವಲ್ಲಿ ತೊಡಗಿಕೊಂಡರು. ಇವರ ದೊಕ್ಕಲು ಮಕ್ಕಳು ಮಹಾಪ್ರಬಂಧಕ್ಕೆ ಕರ್ನಾಟಕ ವಿಶ್ವವಿದ್ಯಾಲಯ ಪಿಎಚ್ ಡಿ ಪದವಿಯನ್ನು ಕೊಡಮಾಡಿದೆ. ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ಸಂಸ್ಥೆಯ ಉದ್ಯೋಗಿಯಾಗಿ ಇವರು ಪ್ರಸ್ತುತ ವಾಯುವ್ಯ ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ಸಂಸ್ಥೆಯ ಬಾಗಲಕೋಟೆ ವಿಭಾಗದ ವಿಭಾಗೀಯ ನಿಯಂತ್ರಣಾಧಿಕಾರಿಗಳಾಗಿ ಕರ್ತವ್ಯ ನಿರ್ವಹಿಸುತ್ತಿದ್ದಾರೆ. ಸಾರಿಗೆಯಲ್ಲಿ ಅಂಕ, ರಾವಣರ ಮಧ್ಯೆ, ಸುಖದ ನೆಲೆ, ಕಂಡಕ್ಟರ್ನ ಸುತ್ತ ಹುಟ್ಟಿದ ಹುತ್ತ ಕಥಾ ಸಂಕಲನಗಳು, ಕೆಂಪು ಬಸ್ಸಿನ ಕಪ್ಪು ಕವಿತೆಗಳು, ನಾನಗುತ್ತೇನೆ, ನನ್ನ ಮಾದರಿ ಎಂಬ ಕವನ ಸಂಕಲನಗಳು, ಹಳಿ ತಪ್ಪಿದವಳು, ಚಿಗುರಿದ ಬದುಕು ಮೊದಲಾದ ಕಾದಂಬರಿಗಳು ಪ್ರಕಟವಾಗಿವೆ. ಇವರ ಹಲವಾರು ಸಂಶೋಧನಾ ಲೇಖನಗಳು, ಪ್ರಬಂಧಗಳು, ಛಾಯಾಚಿತ್ರಗಳು ನಾಡಿನ ವಿವಿಧ ದಿನಪತ್ರಿಕೆಗಳು, ನಿಯತಕಾಲಿಕೆಗಳಲ್ಲಿ ಬೆಳಕು ಕಂಡು ಓದುಗರ ಮನಗೆದ್ದಿವೆ. ಶ್ರೀಯುತರ ವೃತ್ತಿ ಮತ್ತು ಪ್ರವೃತ್ತಿಯ ಕ್ರಿಯಾಶೀಲತೆಯನ್ನ ಗುರುತಿಸಿ ಸಾರಿಗೆ ಸಂಸ್ಥೆಯು ಕೊಡಮಾಡುವ ಹಲವಾರು ಪ್ರಶಸ್ತಿಗಳು, ವಿವಿಧ ಸಂಘ ಸಂಸ್ಥೆಗಳಿಂದ ಸಾಹಿತ್ಯ ಸಿಂಧು ಪ್ರಶಸ್ತಿ, ದಸರಾ ಕವಿಗೋಷ್ಠಿಯಲ್ಲಿ ಸನ್ಮಾನ, ನಾಗರಿಕ ಸನ್ಮಾನ ಹಾಗೂ ವಿವಿಧ ಪ್ರಶಸ್ತಿ ಪುರಸ್ಕಾರಗಳು ಸಂದಿವೆ. ಇಂತಹ ಬಹುಮುಖ ಪ್ರತಿಭೆ ಡಾಕ್ಟರ್ ಯಲ್ಲಪ್ಪ ಕೆ ಕೆ ಪುರ ಅವರೊಂದಿಗೆ ಇಂದಿನ ನಮ್ಮ ಬೆಳಗು. ಸರಿ, ಬೆಳಗು ನೇರ ಪ್ರಸಾರಕ್ಕೆ ತಮಗೆ ಆತ್ಮೀಯವಾಗಿ ಸ್ವಾಗತವನ್ನು ಕೋರ್ತಾ, ಸರ್, ಮೊದಲನೇ ಪ್ರಶ್ನೆ ಅಂತಂದ್ರೆ, ನಿಮ್ಮ ಹೆಸರಿನ ಜೊತೆಗೆ ಕೆ ಕೆ ಪುರ ನಿಮ್ಮ ಹುಟ್ಟೂರು ಹಾಕೊಂಡಿದ್ದೀರಿ.
ನಮಸ್ಕಾರ ಸರ್.
ಈ ಒಂದು ಕೆ ಕೆ ಪುರ ಈ ಊರಿನ ಒಂದು ವೈಶಿಷ್ಟ್ಯತೆ ಏನು ಸರ್?
ಕೆ ಕೆ ಪುರ ನಮ್ಮ ಏಳು ಹಳ್ಳಿಗಳಲ್ಲಿನೇ ಒಂದು ವಿಶಿಷ್ಟವಾದ ಒಂದು ಗ್ರಾಮೀಣ ಪ್ರದೇಶ ಇದು. ಬ್ರಿಟಿಷರ ಕಾಲದಿಂದನೂ ಕೂಡ ಒಂದು ಒಳ್ಳೆಯ ಹೆಸರನ್ನು ಪಡೆದಿರತಕ್ಕಂಥದ್ದು. ನಮ್ಮ ಊರಿಗೆ ಕೆರೆ ಒಂದಿತ್ತು. ಆ ಕೆರೆಯನ್ನು ಬ್ರಿಟಿಷರು ಅವರು ವಶಪಡಿಸಿಕೊಂಡು ಅದಕ್ಕೆ ತೆರಿಗೆಯನ್ನು ಅವರು ತೆಗೆದುಕೊಳ್ತಾ ಇದ್ರು ನೀರಿಗಾಗಿ. ಅದನ್ನು ಕೆರೆಯನ್ನು ಕೊಂಡವರು ಯಾರು, ಅವರು ಕೆರೆ ಕೊಂಡಾಪುರದವರು ಅಂಥೇಳಿ ಹೆಸರಾಯಿತು.
ಹ್ಮ್ ಹ್ಮ್ ಹ್ಮ್
ನಂತರ ಕರೆ ಹೇಳ್ತಕ್ಕಂಥ ಜನ ಆ ಊರಿನ ಜನ ಯಾಗಿದ್ರು, ಆದ್ದರಿಂದ ನಿಜ ಹೇಳ್ತಕ್ಕಂಥದ್ದು ಆ ಕರೆ ಹೇಳ್ತಕ್ಕಂಥ ಜನರನ್ನೇ ಕರೆ ಕೊಂಡಾಪುರದವರು, ಅದನ್ನ ಕೆರೆ ಕೊಂಡಾಪುರದವರು ಅಂತ ಹೇಳಿ ಮಾಡಿಕೊಂಡಿದ್ದಾರೆ.
ನಿಜ ನಿಜ ಹೇಳ್ತಕ್ಕಂಥವ್ರು. ಹ್ಮ್ ಹ್ಮ್ ಹ್ಮ್
ಹೀಗಾಗಿ ಆ ಊರಿಗೆ ಒಂದು ಒಳ್ಳೆಯ ಐತಿಹಾಸಿಕ ಮತ್ತು ಮಹತ್ವವಾದ ಒಂದು ಹೆಸರನ್ನ ಬಂದಿದೆ.
ನಿಮ್ಮ ಬಾಲ್ಯ ಮತ್ತು ಬಾಲ್ಯದ ಒಂದು ಶಿಕ್ಷಣ ಅಲ್ಲೇ ನಡೆದಿತ್ತು.
ಅಲ್ಲೇ ನಡೆದಿತ್ತು.
ಹ್ಮ್ ಹ್ಮ್ ಹ್ಮ್
ನಮ್ಮ ಕೆ ಕೆ ಪುರದಲ್ಲೇ ಒಂದರಿಂದ ಏಳನೇ ತರಗತಿವರೆಗೆ ಅಲ್ಲೇನೆ ಶಾಲೆ ಇತ್ತು.
ಹ್ಮ್
ಮತ್ತು ಆ ಶಾಲೆಯ ಕೂಡ ಒಂದು ಒಳ್ಳೆಯ ಮಾದರಿ ಶಾಲೆಯಾಗಿ ಆಗ ಇತ್ತು, ಈಗಲೂ ಚೆನ್ನಾಗಿದೆ. ಆದ್ದರಿಂದ ಆ ಒಂದು ಹಳ್ಳಿಯ ಒಂದು ಪ್ರಭಾವ, ಗ್ರಾಮೀಣದ ಪ್ರಭಾವ ನಮ್ಮ ಮೇಲೆ ಇರೋದ್ರಿಂದ ಆ ಹೆಸರನ್ನು ನನ್ನ ಹೆಸರಿನ ಜೊತೆಗೆ ನಾನು ಉಳಿಸ್ಕೊಂಡಿದ್ದೀನಿ.
ಹ್ಮ್ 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 ಹ್ಮ್
ಅದೊಂದು ರೀತಿಯಲ್ಲಿ ಹೆಮ್ಮೆ. ಆ ರೀತಿ ನಾನು ಹೆಸರನ್ನು ಇಟ್ಕೊಂಡಿರೋದ್ರಿಂದ ಈಗಲೂ ಕೂಡ ನಮ್ಮ ಹಳ್ಳಿಯಲ್ಲಿ ಪ್ರತಿಯೊಬ್ಬ ಮನೆ ಮನೆಯಲ್ಲಿ ಕೂಡ ನಮ್ಮ ಹಳ್ಳಿಯನ್ನು ಈ ರೀತಿ ಎಲ್ಲ ರಾಜ್ಯ ಮಟ್ಟದಲ್ಲಿ, ರಾಷ್ಟ್ರ ಮಟ್ಟದಲ್ಲಿ ಅದನ್ನು ತೆಗೆದುಕೊಂಡು ಹೋಗತಕ್ಕಂಥ ವ್ಯಕ್ತಿ ನಮ್ಮ ಊರಲ್ಲಿ ಇದ್ದಾರೆ, ಅನ್ನ ಇಂಥ ವ್ಯಕ್ತಿಯನ್ನು ಪಡೆದ ನಮ್ಮ ಊರು ಧನ್ಯ, ಅಥವಾ ನನ್ನ ನನ್ನ ಮಗನನ್ನು ಪಡೆದದ್ದು ನನ್ನ ಧನ್ಯ ಅಂತೇಳಿ ನಮ್ಮ ತಂದೆ ತಾಯಿಗಳಾಗಲಿ, ನಮ್ಮ ಬಂಧು ಬಳಗದವರಾಗಲಿ ಅದನ್ನು ಹೇಳ್ತಾ ಇರ್ತಾರೆ.
ಹ್ಮ್
ಆದ್ದರಿಂದ ನನ್ನ ಹೆಸರಿನ ಮುಂದೆ ನಮ್ಮ ಹಳ್ಳಿಯ ಹೆಸರು ಕೂಡ ಒಂದು ಶಾಶ್ವತವಾಗಿ ಉಳಿದಿದೆ. ಅದಕ್ಕೆ ನಾನು ಚಿರಋಣಿಯಾಗಿದ್ದೇನೆ ಅಂತ ನಾನು ಭಾವಿಸ್ಕೊಂಡಿದ್ದೇನೆ.
ಸರ್, ನಿಮಗೆ ಈ ಒಂದು ಸಾಹಿತ್ಯದ ಗೀಳು, ಸಾಹಿತ್ಯದಲ್ಲಿ ಒಂದು ಬರವಣಿಗೆ ಬಗ್ಗೆ ಒಂದು ಆಸಕ್ತಿ ಬೆಳೆದಿದ್ದು ಹೇಗೆ ಸರ್?
ಸಾಹಿತ್ಯದ ಬಗ್ಗೆ ನನಗೆ ಮೊದಲನೇದಾಗಿ ಬಂದಿದ್ದು ನಾನು ಬಿ ಎ ಓದುವಾಗ.
ಹ್ಮ್ ಹ್ಮ್
ಬಿ ಎ ಓದುವಾಗ ಮಧುಗಿರಿಯಲ್ಲಿ ನಾನು ನಮ್ಮ ಗುರುಗಳು, ಅದರಲ್ಲಿ ಆಬಾ ಮಹಾದೇವಪ್ಪ ಅಂತೇಳಿ ಕನ್ನಡ ಉಪನ್ಯಾಸಕರಿದ್ದರು. ಅವರು ಬಹಳ ಸೊಗಸಾಗಿ ಮತ್ತು ಬಹಳ ಸುಂದರವಾಗಿ ಅದ್ಭುತವಾಗಿ ಭಾಷಣವನ್ನು ಮಾತಾಡ್ತಾ ಇದ್ರು ಅವರು.
ಹ್ಮ್ ಹ್ಮ್
ಮತ್ತೆ ಪುಸ್ತಕದ ವರ್ಣನೆ ಆಗಲಿ, ಮತ್ತೆ ಇರತಕ್ಕಂಥ ಕಾದಂಬರಿ ಆಗಲಿ ಅಥವಾ ಕವನಗಳಾಗಲಿ, ಯಾವುದೇ ಒಂದು ಕನ್ನಡದ ಒಂದು ಚಟುವಟಿಕೆ ಇದ್ದಾಗ ಅವರು ಬಹಳ ಚೆನ್ನಾಗಿ ಅದನ್ನು ಪ್ರತಿಬಿಂಬಿಸ್ತಾ ಇದ್ರು. ಅವರು ನೋಡಿದಾಗ ನಾವು ಕೂಡ ಕನ್ನಡದಲ್ಲೇನೆ ಎಂ ಎ ಮಾಡಬೇಕು, ನಾವು ಕೂಡ ಈ ರೀತಿ ಉಪನ್ಯಾಸಕರಾಗಬೇಕು ಎಂಬತಕ್ಕಂಥ ಒಂದು ಹಂಬಲ ತುಡಿತ ಆಗ ಇತ್ತು.
ಹ್ಮ್ ಹ್ಮ್ ಹ್ಮ್
ಆ ಒಂದು ಪರಿಸರದಲ್ಲಿ ಬೆಳೆದಿದ್ದರಿಂದ ನಾನು ಮುಂದೆ ಒಂದು ಸಾಹಿತ್ಯದ ಬಗ್ಗೆ ನಾನು ಬೆಳೆಸ್ಕೊಂಡೆ. ಮತ್ತೆ ನಾನು ಶಾಲಾ ಚಟುವಟಿಕೆಯಲ್ಲಿದ್ದಾಗ ಪ್ರಬಂಧಗಳನ್ನು ಬರೆಯೋದು, ಕವನಗಳನ್ನು ಬರೆಯೋದು, ಆಗಲೇ ಸಣ್ಣ ಕಥೆಗಳನ್ನು ಬರೆಯುವುದು. ಮತ್ತೆ ನಾನು ಬಿ ಎ ಓದುವಾಗನೇ ಒಂದು ರಾಷ್ಟ್ರಪಿತ ಮಹಾತ್ಮ ಗಾಂಧೀಜಿ ಬಗ್ಗೆ ಒಳ್ಳೆಯ ಒಂದು ಕವಿತೆಯನ್ನ ಬರೆದಿದ್ದೆ.
ಹ್ಮ್ ಹ್ಮ್
ಅದಕ್ಕೆ ಮೆಚ್ಚುಗೆ ಕೂಡ ಸೂಚಿಸಿದ್ರು ಮತ್ತೆ ಬಹುಮಾನವನ್ನು ಕೂಡ ಆಗ ಕೊಟ್ಟಿದ್ರು. ಹೀಗಾಗಿ ನನಗೆ ಮುಂದೆ ಕೂಡ ನಾನು ಸಾಹಿತಿ ಆಗಬೇಕು, ಕನ್ನಡದ ಬಗ್ಗೆ ಏನಾದರೂ ಒಳ್ಳೆಯ ಕೆಲಸ ಮಾಡಬೇಕು ಎಂಬತಕ್ಕಂಥ ಒಂದು ಅಭಿಮಾನ ಆಗಲೇ ಬೆಳೀತು ಅಂತ ನಾನು ಹೇಳಬೇಕಾಗತ್ತೆ.
ಹ್ಮ್ ಈ ಶಾಲಾ ಕಾಲೇಜು ದಿನಗಳಲ್ಲಿ ನೀವು ಹಲವಾರು ಚರ್ಚಾ ಸ್ಪರ್ಧೆಗಳಲ್ಲಿ, ಒಂದು ಆಶು ಭಾಷಣ ಸ್ಪರ್ಧೆಗಳೆಲ್ಲ ಪಾಲ್ಗೊಂಡು ಬಹುಮಾನವನ್ನು ಕೂಡ ಪಡೆದ್ರಿ.
ಹೌದೌದು.
ಹೌದು, ಈ ಒಂದು ಮಾತುಗಾರಿಕೆ ನಿಮಗೆ ಒಂದು ಕರಗತವಾಗಿದ್ದು ಬಂದಿದ್ದು ಹೇಗೆ ಸರ್ ಇದು?
ಅದಕ್ಕೆ ಕಾರಣ ಅಂತಂದ್ರೆ ನಮ್ಮ ಅಂತರ್ ಕಾಲೇಜಲ್ಲಿ ಮತ್ತೆ ಕಾಲೇಜು ಮಟ್ಟದಲ್ಲಿ ಚರ್ಚಾ ಸ್ಪರ್ಧೆ, ಆಶುಭಾಷಣ ಸ್ಪರ್ಧೆ ಇವುಗಳಲ್ಲಿ ನಮ್ಮ ಭಾಗವಹಿಸೋದಕ್ಕೆ ನಮ್ಮ ಗುರುಗಳು ನಮಗೆ ಪ್ರೇರೇಪಣೆ ಮಾಡ್ತಾ ಇದ್ರು.
ಹ್ಮ್
ಮಧುಗಿರಿ ನರಸಿಂಹಮೂರ್ತಿಯವರು ಇರ್ಬೋದು, ಆಬಾ ಮಹಾದೇವಪ್ಪನವರು ಇರ್ಬೋದು, ಮತ್ತೆ ನಮ್ಮ ಜೊತೆಗಾರಾಗಿರ್ತಕ್ಕಂಥ ದೇವರಾಜು ಇದ್ರು, ಮತ್ತೆ ಗಂಗರಾಜು ಇದ್ರು.
ಹ್ಮ್
ಇವರೆಲ್ಲ ಒಳ್ಳೆ ಮಾತುಗಾರರಾಗಿದ್ರು. ಅವರು ಹೋಗ್ಬಿಟ್ಟು ಮೊದಲೇ ಬಹುಮಾನ ಬಹುಮಾನವನ್ನು ಪಡ್ಕೊಂಡು ನಮ್ಮ ಶಾಲೆಗೆ ಬಂದಾಗ ನಮ್ಮ ಕಾಲೇಜಿನಲ್ಲಿ ನಾವು ಅವರನ್ನ ಸೋಲಿಸ್ಬೇಕು ಎಂಬತಕ್ಕಂಥ ಹಠದಿಂದ ನಾವು ಸೋಲಿಸಿದಾಗ ಮತ್ತೆ ಅದಕ್ಕೆ ನಾವು ಓ ನಮಗೂ ಕೂಡ ನಾವು ಮಾತಾಡ್ತಕ್ಕಂಥದ್ದು ಕಲಿಬೇಕು, ಚೆನ್ನಾಗಿ ಮಾತಾಡಿದ್ರೆ ಅದಕ್ಕೆ ಎಷ್ಟು ಬೆಲೆ ಇದೆ ಮತ್ತೆ ಅದಕ್ಕೆ ಮಹತ್ವ ಇದೆ ಎಂಬತಕ್ಕಂಥ ವಿಚಾರವನ್ನ ನಾನು ಮನಗಂಡು ಅದ್ರ ಬಗ್ಗೆ ನಾನು ಕೃಷಿಯನ್ನ ಮಾಡ್ತಾ ಬಂದಿದ್ದೆ ಅಂತ ನಾನು ಹೇಳ್ತಾ ಇದ್ದೀನಿ.
ಹ್ಮ್ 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 ಸರ್, ಹಾಗೆಯೇ ನೀವು ನಿಮ್ಮ ಒಂದು ಶಾಲಾ ಕಾಲೇಜು ಜೀವನ ಜೀವನದಲ್ಲಿ ಆ ದಿನಗಳಲ್ಲಿ ಮೊದಲನೇ ಕವನ ಬರೆದಿರಿ ಅಂತ ಹೇಳಿದ್ರಿ ಮಹಾತ್ಮ ಗಾಂಧಿ ಕುರಿತು.
ಬರೆದಿತ್ತು. ಹೌದು ಹೌದೌದು.
ಹಾಗೆಯೇ ನೀವು ಕವನಗಳನ್ನು ಕೂಡ ರಚಿಸ್ತಿರೋದ್ರಿಂದ, ಸಾಕಷ್ಟು ಕವಿತಾ ಸಂಗ್ರಹಗಳನ್ನು ತಂದಿರೋದ್ರಿಂದ ನಮ್ಮ ವೀಕ್ಷಕರಿಗಾಗಿ ಒಂದು ನಿಮ್ಮ ಇಷ್ಟವಾದ ಒಂದು ಕವಿತೆಯನ್ನು ಓದಿ ಸರ್.
ಕವಿತೆ ಅಂದಾಗ ಬಹಳಷ್ಟು ಕವಿತೆಗಳನ್ನು ನಾನು ಬರೆದಿದ್ದೀನಿ. ಇದು ಬಹಳಷ್ಟು ಜನರಿಗೆ ಮೆಚ್ಚುಗೆ ಆಗಿದೆ. ಕೆಲವು ನಾನು ಇಲ್ಲಿ ಹೇಳಬೇಕು ಅಂತ ಅನ್ಕೊಂಡಿದ್ದೀನಿ. ಕಾಮನ ಬಿಲ್ಲು ಅಂತ. ಈಗೀಗ ಕಾಮನ ಬಿಲ್ಲು ಮೂಡುವುದೇ ಇಲ್ಲ, ಈಗೀಗ ಕಾಮನ ಬಿಲ್ಲು ಮೂಡುವುದೇ ಇಲ್ಲ, ಬೆಳಿಗ್ಗೆ ಸಂಜೆ ವಾಕಿಂಗ್ ಹೋಗುವುದ ಮೈಗೂಡಿಸಿಕೊಂಡು, ಫೇರ್ ಅಂಡ್ ಲವ್ಲಿ ಬಣ್ಣ ತೋಡಿಕೊಂಡು, ಟಿವಿಯಲ್ಲಿ ಟಿವಿ ಮುಂದೆ ಕುಳಿತಿರುವಾಗ ಕಾಮನ ಬಿಲ್ಲು ಮೂಡುವುದಾದರೂ ಹೇಗೆ? ಇದಕ್ಕೆ ಒಳ್ಳೆಯ ಅದ್ಭುತವಾದ ಪ್ರತಿಕ್ರಿಯೆ ಬಂದಿತ್ತು.